ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ ಸಿನ್ನೂರಿಗೆ ಬಂದಿದ್ದೀನಿ. ಇಲ್ಲಿ ಅದ್ಭುತವಾದಂಥ ಎಲ್ಲ ಥರದ ಅಗ್ರಿಕಲ್ಚರ್ಗೆ ಬೇಕಾದಂಥ ಎಕ್ವಿಪ್ಮೆಂಟ್ ಸಿಗ್ತಾವಂತೆ. ರೂಟರ್ ವೇಟ್ರಿಂದ ಹಿಡಿದು ಎಲ್ಲ ಥರದ ಮಿಷನರಿ ಸಿಗ್ತವೆ. ಸೊ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ, ನಿಮಗೂ ಮಾಹಿತಿ ತಿಳಿಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಇವತ್ತು ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ನ ಭೇಟಿ ಮಾಡೋಣ. ಅಲ್ಲಿ ಏನೇನು ಎಕ್ವಿಪ್ಮೆಂಟ್ ಸಿಗ್ತವೆ ಅಂತ ತಿಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ.
ಸರ್ ನಮ್ಮ ಹೆಸರು ರಾಮ್ ಅಂತ, ಜೈ ಕಿಸಾನ್ ರಾಮ್.
ಹಾಂ
ನಾವು ಜ ಇದು ಒಂದು ಸೆವೆನ್ ಇಯರ್ಸ್ ಆಯ್ತು ಸರ್ ಫರ್ಮ್ ಓಪನ್ ಮಾಡಿ.
ಹ್ಞೂ
ರೈತರ ಪರವಾಗಿ ಸ್ವಲ್ಪ ರೈತರ ಅನುಕೂಲ ಆಗಲಂತ ಎಲ್ಲ ಸ್ವಲ್ಪ ಸಾಮಾನು ಎಕ್ವಿಪ್ಮೆಂಟ್ ಯೂಸ್ ಮಾ ಮಾರ್ತಾ ಇದ್ದೀವಿ.
ಓಕೆ.
ಸೊ ಅದರಲ್ಲಿ ಮೇನ್ ನಾವು ಕಳೆ ತೆಗೆಯೋ ಸೆಕ್ಷನಲ್ಲಿ ಇದ್ದೀವಿ. ಕಳೆ
ಯಾಕೆ ಕಳೆ ತೆಗೆಯೋ ಸೆಕ್ಷನ್ ಜಾಸ್ತಿ ಇಟ್ಕೊಂಡಿದ್ದೀರಾ ಸರ್?
ಸರ್ ನಮ್ಮ ಗೋಲ್ ಏನಂದರೆ ಸರ್, ನಾಟಿ ಮಾಡೋವು ಮಿಷಿನ್ ಅದಾವ, ಕಟಾವು ಮಾಡೋವು ಮಿಷಿನ್ ಅದಾವ, ಎಲ್ಲ ಮಿಷಿನರಿ ಇದೆ, ಆಟೋಮೇಷನ್ ಇದೆ.
ಹ್ಞೂ ಹ್ಞೂ
ಬಟ್ ಕಳೆ ತೆಗೆಯೋದ್ರಲ್ಲಿ ಮನುಷ್ಯರೇ ಮಾಡ್ಬೇಕಂಗಿದೆ. ಆಟೋಮೇ ಮಿಷನರಿ ಕಡಿಮೆ ಇದೆ, ಬಟ್ ಕಡಿಮೆ ಇಲ್ಲ ಇದೆ ಅನ್ನೋಕ್ಕಿಂತ ಗೊತ್ತಿಲ್ಲ ಜನಕ್ಕೆ, ಗೊತ್ತಿಲ್ಲ.
ಓಕೆ. ಹಾಂ ಓಕೆ.
ಅದಕ್ಕೆ ಅವ್ರಿಗೆ ಗೊತ್ತುಪಡಿಸ್ಬೇಕು, ಹೊಸ ಹೊಸ ಮಿಷಿನ್ ಇನ್ವೆನ್ಷನ್ ಮಾಡಬೇಕು, ಹೊಸ ಹೊಸ ಮಿಷಿನ್ ತಂದು ಅವ್ರಿಗೆ ತೋರಿಸಿ ಮಾರ್ಬೇಕು ಅಂತ. ಅದು ಭಾಳ ಖರ್ಚಾಗುತ್ತೆ.
ಹ್ಞೂ
ನಾನು ರೈತರ ಮಕ್ಕಳು, ಸೊ ಕಳೆ ತೆಗಿಯೋ ಐತಲ್ಲ ಒಂದು ಮೂರ್ನಾಲ್ಕು ತಿಂಗಳು ಟೈಮು, ಅದು ಭಾರಿ ಖರ್ಚು.
ಹೌದು.
ಅದಕ್ಕಾಗಿ ಅದನ್ನು ಕಡಿಮೆ ಮಾಡಬೇಕು ರೈತರಿಗೆ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಸರ್. ಆಲ್ಮೋಸ್ಟ್ ನಮ್ಮ ಹತ್ರ ಮ್ಯಾನ್ಯುವಲ್ ವೀಡ್ರು, ಪವರ್ ವೀಡರ್ಸ್ ಎರಡೂ ಚೆನ್ನಾಗಿ ನಡೀತದೆ
ಓಕೆ. ಮಿಷಿನರಿ ಎಲ್ಲ ಕೆಲಸಕ್ಕೂ ಬಂದಿದೆ ಈಗ ಕೃಷಿಲಿ. ಆದರೆ ಕಳೆ ತೆಗಿಯೋಕ್ಕೆ ಇರುವಂಥ ಕಡಿಮೆ ಮಿಷಿನ್ಗಳು ಅಂಥದ್ರಲ್ಲಿ ಇವತ್ತು ಕಳೆ ತೆಗೆಯುವಂಥ ಮಿಷಿನ್ಗಳು ನಮ್ಮ ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಬನ್ನಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸರ್ ಹೇಳಿ ಸರ್ ಒಂದೊಂದು ಮಿಷಿನ್ ಬಗ್ಗೆ.
ಸರ್. ಇದು ಪ್ರೆಸೆಂಟು ಹೊಸದಾಗಿ ತಂದಿದ್ದೀವಿ ಸರ್, ಮಾರ್ಕೆಟ್ ಟ್ರೆಂಡಿ ಅನ್ಬೋದು ಇದನ್ನು.
ಹಾಂ ಸರ್.
ಸೊ ಲೇಟೆಸ್ಟಾಗಿ ಬಂದಿದೆ ಈ ಸರ್.
ಹ್ಞೂ
ಇದನ್ನು ಗ್ರಾಸ್ ಕಟ್ರ್ ಅಂತಾರೆ, ಇಲ್ಲಾಂದ್ರೆ ಆಲ್ ಇನ್ ಒನ್ ರೊಟೋವೇಟ್ರ್ ಅಂತಾರೆ sir.
ಯಾಕೆ ಇದು grass cutter all in one sir ಇದು?
ಇದು ಫ್ರಂಟ್ ಬ್ಲೇಡ್ ಇದೆಯಲ್ಲ ಸರ್, ಇದು ಈ ಬ್ಲೇಡ್ ಕಟ್ ಮಾಡುತ್ತೆ ಗ್ರಾಸ್ನ.
ಹಾಂ ಸರ್. ಹಾಂ
ಅದೇನಿದ್ರು ಗ್ರಾಸ್ ಆಗಲಿ ಕಳೆ ಅಂತೀವಿ, ಗ್ರಾಸ್ ಅಂದರೆ ಕಳೆ.
ಓಕೆ.
ಕಟ್ ಮಾಡಿ ಕಟ್ ಮಾಡಿ ಇದು power high speed sir, three thousand six hundred R P M cut ಮಾಡಿ ಮುಂದಕ್ಕೆ ಬಿಸಾಕುತ್ತೆ.
ಹ್ಞೂ
ಅಂದರೆ ಮಣ್ಣು ಸಮೇತ ಕಟ್ ಕಟಿಂಗ್ ಆಗುತ್ತೆ. ನಾವೇನು ಅಷ್ಟು ದಾರಿಯಲ್ಲಿ ಹೋಗ್ತೀವಿ, ಸಾಲಿರುತ್ತೆ ನಮ್ದೇನ, ನಮ್ಮ ಏನಾದರೂ ಬೀಜ ಬಿಡ್ತಿರ್ತವಲ್ಲ, ಜೋಳ ಆಗಲಿ, ಹತ್ತಿ ಆಗಲಿ, ಮೆಣಸು ಆಗಲಿ, ಅದರಲ್ಲಿ ಹೋಗ್ತೀವಿ, ಕಳೆ ಇರುತ್ತೆ ಕೆಳಗೆ, ಅದನ್ನು ಕಿತ್ತಿ ಕಿತ್ತಿ ಮುಂದಕ್ಕೆ ಒಗಿತೈತಿ.
ಹಾಂ ಹ್ಞೂ ಹ್ಞೂ ಓ, ಕಿತ್ತಿ ಬೇರ್ ಸಮೇತ ಕಿತ್ತು ಒಗೆಯತ್ತೆ,
ಸೊ ಬೇರ್ ಸಮೇತ ಬೇರ್ ಸಮೇತ ಮಣ್ಣನ್ನು ಕೂಡ ಪ ಉಲ್ಟಾ ಪಲ್ಟಾ ಮಾಡುತ್ತೆ. ಸೊ ರೊಟೋವೇಟ್ರ್ ಇದ್ದಂಗೆ.
ಒಂಥರ ರೋಟ್ರ್ ವೇಟ್ರ್ ಥರ.
ಸೊ ಬ್ಲೇ ಮೇನ್ ಇದು ಸರ್.
ಹಾಂ
ಇದಕ್ಕೆ ಇನ್ನೊಂದು ರೊಟೋವೇಟ್ರ್ ಕೂಡ ಕೊಡ್ತಾ ಇದೀವಿ ಸರ್. ಇದು ನೋಡಿ, ಇದು ಒಂಬತ್ತು ಬ್ಲೇಡ್ ಇದೆ ಸೊ ಇದನ್ನು ತೆಗೆದ್ಬಿಟ್ಟು ರೊಟೋವೇಟ್ರ್ ಹಾಕ್ಕೋಬೋದು,
ಓಕೆ. ಅಂದರೆ ನಾವು ಇದನ್ನ ಗ್ರಾಸ್ ಕಟ್ರ್ ಮಾಡ್ಕೋಬೋದು, ಬೇಕಾ ಹಾಕೋಬೋದು.
ಬೋದು ರೊಟೋವೇಟ್ರು ಹಾಕ್ಕೋಬೋದು. ಇವೆರಡು ಫಂಕ್ಷನ್ ಇದರಲ್ಲಿ ಮಾಡ್ಬೋದು. ಇದು ಫ್ರಂಟ್.
ಓಕೆ.
ಇನ್ನೊಂದು ಹಿಂದ್ಗಡೆ ಒಂದು ಕೊಟ್ಟಿದ್ದಾರೆ ಸರ್. ಇದು ಹಿಂದ್ಗಡೆ ಒಂದು ಇದು ಇದೆ ಮಿಷನ್.
ಹಾಂ
ಇದೊಂದು ಅಂತೀವಿ ಮಣ್ಣನ್ನು ಸರಿಸೋದು, ನೇಗಿಲ್ ಥರ.
ನೇಗಿಲು ಥರ.
ಈಗ ನಾವು ಮಣ್ಣನ್ನು ಕುಪ್ಪು ಮುಂದೆ ಹೋಗಿಸ್ತಿದ್ದೀವಲ್ಲ, ಇದನ್ನು ಸರ್ಸ್ಕೊಂತ ಹೋಗುತ್ತೆ.
ಓಕೆ. ಹಾಂ ಸರ್.
ಅಂದರೆ ಅಲ್ಲಿ ಸ್ವಲ್ಪ ಲೆವೆಲ್ ಮಾಡ್ದಂಗೆ ಅನ್ಕೊಳ್ಳಿ.
ಸರ್ ಅಂದರೆ ಎರಡೂ ಒಟ್ಟಿಗೆ ಹಾಕ್ಬೋದಾ?
ಎರಡು ಒಟ್ಟಿಗೆ. ಈಗ ಅದನ್ನು ನಡಿತೈತಿ, ಇದು ನಡಿತೈತಿ, ಇದು ಎಳಿತೈತಿ. ಈಗ ಅದರ ಪವರ್ ರೊಟೇಷನ್ ಪವರಿಂದನೇ ಮೂವ್ ಆಗುತ್ತೆ.
ಹ್ಞೂ
ಇದು ವೀಲ್ಸ್ಗೆ ಪವರ್ ಇಲ್ಲ ಸರ್, ಇಲ್ಲಿ ವೀಲ್ಸ್ ಡಮ್ಮಿ ಪವರ್ ಇಲ್ಲ, ಡಮ್ಮಿ ಪವರ್, ಜಸ್ಟ್ ಏನೋ ಸಪೋರ್ಟ್ ಅನ್ಬೋದು ಅಷ್ಟೇ.
ವೀಲ್ಸ್ಗೆ ಪವರ್ ಇಲ್ಲ, ಡಮ್ಮಿ ಸಪೋರ್ಟ್ಗಷ್ಟೇ.
ಮುಂದೆ ಆ ಪವರಿಂದನೇ ಓಡುತ್ತೆ ಮಿಷನ್,
ಓಕೆ ಓಕೆ. ಆ ರೂಟ್ರ್ ವೇಟ್ರಿಂದಾನೇ ಮುಂದೆ ಓಡುತ್ತೆ ಮಿಷನ್ನು.
ಮುಂದೆ ಓಡುತ್ತೆ. ಹಾಂ ಹೌದು ಸರ್.
ಬೇಕಾದ್ರೆ ಹಿಂದ್ಗಡೆ ಇದು ನೇಗಿಲ್ ಥರ ನೀವು ಆ ಕಡೆ ಈ ಕಡೆ ಮಣ್ಣು ಸರಿಸ್ಬೋದು.
ಹಾಂ ಹೌದು ಸರ್, ಹೌದು ಸರ್.
ಓಕೆ.
ಸರ್ಸ್ಕೆ ಅಂತ ಇದು ಇನ್ನೂ ಇನ್ನೊಂದು ಬೇಕಂದರೆ ಅವ್ರು ಬ್ಲೇಡ್ ಹಾಕ್ಕೋಬೋದು. ಒಂದು ವೇಳೆ ಅವ್ರ ಅನುಕೂಲ ಇದ್ದರೆ ವೆಲ್ಡಿಂಗ್ ಮಾಡ್ಕೊಂಡು ಬ್ಲೇಡ್ ಹಾಕ್ಕೊಂಡು ಸ್ವಲ್ಪ ಲೆವೆಲ್ ಮಾಡ್ಕೋಬೋದು ಮಣ್ಣನ್ನು, ಅವ್ರ ಇಷ್ಟ
ಹಾಂ. ಓ, ಅಂದರೆ ರೋಟ್ರ್ ಆಗಿರೋದನ್ನ ಹಿಂದೆ ಲೆವೆಲ್ ಬೇಕಾದ್ರೂ ಮಾಡ್ಕೋಬೋದು.
ಮಾಡ್ಕೋಬೋದು, ನಡೀತೈತಿ. ಪವರ್ ಹೆಂಗಾದ್ರೂ ಎಳಿತೈತೆ ಸರ್, ಯಾಕಂದರೆ ಪವರ್ ಇದೆ ಅದಕ್ಕೆ.
ಎಷ್ಟು ಆರ್ ಪಿ ಎಮ್ ಸರ್ ಇದು?
So three thousand six hundred R P M seven H P engine ಕೊಡ್ತಾ ಇದೀವಿ ಸರ್. ಏಳು ಏಳು ಎಚ್ ಪಿ ಇಂಜನು ಚೆನ್ನಾಗಿದೆ.
ಓಕೆ ಓಕೆ.
ಈಗ ಆಲ್ರೆಡಿ ಒಂದು ಎಪ್ಪತ್ತೆಂಬತ್ತು ಮಟ್ಟ ಮಾರೀನಿ ಸರ್ ಅನ್ಸೀಸನಲ್ಲೇ.
ಹ್ಞೂ, ಅನ್ ಸೀಸನಲ್ಲೇ.
ಯಾಕಂದರೆ ಹಾಂ ಎದಕ್ಕಂದರೆ ನಾನು ಮಾಮೂಲಾಗಿ ಏನು ತಗೊಂಬಂದ್ರು ಹೊಸ ಪೀಸು ಅನ್ಸೀಸನಿಂದ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ, ಓಕೆ ಸರ್.
ಅದಕ್ಕೆ ಲಾಭ ನಷ್ಟಗಳು ಕಷ್ಟ ಸುಖಗಳು ಎಲ್ಲ ಗೊತ್ತಾಗುತ್ತೆ, ಪ್ರಾಬ್ಲಮ್ಗಳು ಪ್ರಾಬ್ಲಮ್ ಒಂದೊಂದು ಗೊತ್ತಾದಂಗೆಲ್ಲ ಫಿಕ್ಸ್ ಮಾಡ್ಕೊಂತ ಹೋಗ್ಬೋದು.
ಓಕೆ. ಹ್ಞೂ,
ಈಗ ಹ್ಞೂ ಫಿಕ್ಸ್ ಮಾಡ್ಕೊಂತ ಸೀಸನ್ಗೆಲ್ಲ ಬೂಮ್ ಆಗ್ಬೇಕು, ರೆಡಿ ಆಗ್ಬೇಕು.
ಅಂದರೆ ಇದ್ರದ್ದು ಏನು ಪ್ರಾಬ್ಲಮ್ ಇದೆ ಅದನ್ನ ಫಿಕ್ಸ್ ಮಾಡ್ತೀರಿ?
ಹಂಗಾಗಿ ಇನ್ನೊಂದು ತಿಂಗಳಿದೆ ಸೀಸನ್ ನಾ ಆ್ಯಸ್ ಪರ್ my knowledge, ಅಂದರೆ ನಮ್ಮ ಅನುಕೂಲ ಪ್ರಕಾರ ಜೂನಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹೌದು ಹೌದು.
ಸ್ಟಾರ್ಟ್ ಆದ ತಕ್ಷಣ ಅಷ್ಟೊತ್ತಿಗೆ ರೆಡಿ ಆಗ್ಬೇಕು. ಸೊ ಆಲ್ಮೋಸ್ಟ್ ನಮ್ಗೆ ಗೊತ್ತಿದೆ ಪ್ರಾಬ್ಲಮ್ ಏನಿದೆ ಏನಿದೆ ಎಲ್ಲೆಲ್ಲಿದೆ ಏನೇನು ಹೋಗ್ತಾ ಇದ್ದಾವೆ.
ಹ್ಞೂ,
ಸ್ಪೇರ್ಸ್ ಕೂಡ ತಂದ್ಕೊಂಡು ಇಟ್ಕೊಂಡಿದ್ವಿ, ಬೇರಿಂಗ್ ಹೋಗ್ಬೋದು, ಬ್ಲೇಡ್ ಸವಿದ್ದೇವೆ ಆಲ್ರೆಡಿ, ಭಾಳ ಜನ ಬ್ಲೇಡ್ಸ್ ಅದಾವೆ, ಬ್ಲೇಡ್ ಕೂಡ ರೆಡಿ ಮಾಡ್ಕೊಂಡಿದ್ವಿ.
ಓಕೆ ಸರ್. ಅಂದರೆ ಈಗ ಇದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟು ನಿಮ್ಮ ಹತ್ರ ಸಿಗ್ತಾವೆ.
ಹಾಂ ಸಿಗುತ್ತೆ ಸರ್ ಸ್ಪೇರ್ಸು
ಈಗ ನಿಮ್ಮ ಹತ್ರ ಮಿಷನ್ ತಗೊಂಡೋಗಿ ಏನು ಸ್ಪೇರ್ಸ್ ಹೋಯ್ತು ಅಂತಂದರೆ ಮತ್ತೆ ಸಿಗುತ್ತೆ.
ಪಕ್ಕ ಕೊಡ್ತೀನಿ, ಡೌಟ್ ಇಲ್ಲ. ಯಾಕಂದರೆ ಅಂಥದನ್ನೇ ಮಾರ್ತೀನಿ ನಾನು. ಫಸ್ಟ್ ಪಾಯಿಂಟ್ ನಾನು ಮಾರ್ಬೇಕಂದ್ರೆ ಫಸ್ಟ್ ಗೋಲ್ ಅದೇ ಸರ್, ನಮ್ಮ ಸಾಮಾನು ಬೇರೆ ಕಡೆ ಸಿಗಬೇಕು ಒಂದು, ಸಿಗದೇ ಇದ್ದ ಪಕ್ಷದಲ್ಲಿ ನನ್ನ ಹತ್ರ ಆದರೂ ಸಿಗಬೇಕು.
ಹ್ಞೂ ಹ್ಞೂ,
ಯಾಕಂದರೆ ಇದು ಒಂದು time use and throw machine ಅಲ್ವಾ ಇವು.
ಹೌದು.
ಯಾಕಂದರೆ ಮೂವತ್ತು ಮೂವತ್ತೈದು ಸಾವಿರ ಇಟ್ಕೊಟ್ಟಿರ್ತಾರೆ, ಒನ್ ಟೈಮ್ ಯೂಸ್ ಮಾಡಿ ಬಿಸಾಕೋವಲ್ಲ. ಸೊ ಹಂಗಾಗಿ ನನ್ನ ಹತ್ರ ಏನಾದರೂ ಸಿಗುತ್ತೆ, ಇಂಜನ್ ಎ ಟು ಜೆಡ್ ಸಿಗುತ್ತೆ, ಸಾಮಾನು ಬ್ಲೇಡಿಂದ ಹಿಡಿದು ರೋಟೋವೇಟ್ರ್ ಎಲ್ಲ ಎಲ್ಲ ಕೊಡ್ತೀನಿ ಸರ್ ನಾನು.
ಹ್ಞೂ, ಪೆಟ್ರೋಲ್ ಎಷ್ಟು ಹೋಗುತ್ತೆ ಸರ್ ಒನ್ ಅವರಿಗೆ?
ಪೆಟ್ರೋಲು ಒಂದು ಮುಕ್ ಮುಕ್ಕಾಲು ಲೀಟ್ರ್ ಅಂತೀವಿ, ಅಂದರೆ ಒಂದು seven fifty eight hundred M L ಹೋಗ್ಬೋದು ಒಂದು ಲೀಟ್ರಿಗೆ.
ಒಂದು ತಾಸಿಗೆ
ಲೀಟ್ರ್ ಒಂದು ತಾಸಿಗೆ ಒಂದು ತಾಸಿಗೆ ಹೆಚ್ಚು ಕಮ್ಮಿ ಒಂದು ಎಕರೆ ಮಟ್ಟ ಮಾಡ್ತಾರೆ.
ಸರ್? ಹೌದಾ?
ಒಂದು ಅವು ಪಕ್ಕ ಸರ್. ಓ ಅದು ಓಡ್ತೈತಿ, ನಾವು ನಡಿಬೇಕು, ನಮ್ಮ ಕಾಲು ಚೆನ್ನಾಗಿ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅಷ್ಟೇ.
ಹಾಂ,
ಅಷ್ಟೇ ಬಿಟ್ಟರೆ ಏನಿಲ್ಲ, ಓಡ್ತೈತಿ ಎಲ್ಲ ಮಿಷಿನ್. ಆಲ್ಮೋಸ್ಟು ಒಂದು ತಾಸಿಗೆ ಒಂದು ಎಕರೆ ಆಗೋವೇ ಇದಾವೆ ನಮ್ಮ ಹತ್ರ.
ಒಂದು ತಾಸಿಗೆ ಒಂದು ಲೀಟ್ರ್ ಪೆಟ್ರೋಲು.
ನನ್ನ ಒಂದು ಲೀಟ್ರ್ ಒಳಗೆ ಹೋಗುತ್ತೆ, ಲೀಟ್ರ್ ಹೋದರೆ ಮತ್ತೆ ರಾಂಗ್ ಅದು ಅದು ಪ್ರಾಬ್ಲಮ್ ಇದ್ದಂಗೆ.
ಓಕೆ.
ಪ್ರಾಬ್ಲಮ್ ಏನು, ಕಾರ್ಬೊರೇಟ್ರ್ ಸ್ವಲ್ಪ ಸೆಟ್ಟಿಂಗ್ ಮಾಡ್ಬೇಕಾಗುತ್ತೆ. ಲೀಟ್ರ್ ಹೋಗಬಾರ್ದು, ಲೀಟ್ರ್ ಒಳಗೆ ಹೋಗ್ಬೇಕು.
ಹಾಂ, ಕೊಡ್ತೀರಾ ಸರ್?
ಸೀಸನ್ಗೆ ಒಂದು ಲೆಕ್ಕಿಲ್ಲ ಸರ್, ಅದು ಅನುಕೂಲ. ಅದು ಮಳೆ ಬಂದಂಗೆಲ್ಲ ಬರ್ತಾರೆ ಸರ್, ಮಳೆ ಬಂದಂಗೆಲ್ಲ ಕ್ಯೂ ಆಗುತ್ತೆ.
ಓಕೆ.
ನಾವು ಕೂಡ ಅದೇ ಬುಕ್ಕಿಂಗ್ ಅಂತೀವಲ್ಲ, ten days fifteen days advance booking ಅಂತ ಮಾಡ್ಕೊಂಡು ಆರ್ಡ್ರ್ ಮಾಡ್ಕೊಂಡು ತರಿಸ್ತೀವಿ.
ಹಾಂ, ಓಕೆ ಓಕೆ.
ಹಾಂ ಹಂಗೆ ಇರುತ್ತೆ ಸರ್ ನಮ್ಮದು. ಸರ್ ಇದು ಒಂದಡಿ ಮಿಷಿನ್ ಸರ್, ಇದು ಒಂದಡಿ ಮಿಷಿನು.
ಹಾಂ ಸರ್.
ಬ್ಲೇಡ್ ಬಂದು ಎಂಟು ಇಂಚ್ ಬರುತ್ತೆ ಅಷ್ಟೇ ಒಳಗೆ, ಅದಕ್ಕೆ ಸೂಟ್ ಆಗುತ್ತೆ.
ಓಕೆ, ಒಂದು ಅಡಿಲಿ ಏನು ಬಿತ್ತೀವಿ ಅದಕ್ಕೆ ಇದು ಸೂಟಬಲ್.
ಯಾಕಂದರೆ ಒಂದಡಿ ಮಿಷಿನ್ ಒಂದಡಿ ಬ್ಲೇಡ್ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಹೋಗಲ್ಲ, ಮಿ ಬೆಳೆ ಎಲ್ಲ ಕಟ್ಟಾಗುತ್ತೆ.
ಹೌದು ಹೌದು, ಬೆಳೆ ಕಟ್ಟಾಗುತ್ತೆ.
ಸೊ ಒಂದಡಿ ಮಿಷಿನ್ಗೆ ಎಂಟು ಇಂಚ್ ಬ್ಲೇಡ್ ಕೊಟ್ಟಿದ್ದೀವಿ, ಮಿಷಿನ್ ಒಂದಡಿ ಟೈಪ್ ಇದೆ, ಸೊ ಹೋಗುತ್ತೆ ಆರಾಮಾಗಿ.
ಹ್ಞೂ, ಓಕೆ
ಸೊ ಆರಾಮಾಗಿ ಒಂದಡಿ ಬೆಳೆಗೆ ಇದು ತಗೊಂಡು ಅವ್ರು ಬೆ ಬಂಗಾರದಂಗೆ ಕೆಲಸ ಮಾಡ್ಕೋಬೋದು, ಕಳೆ ಒಬ್ಬರು ಲೇಬರ್ ಇಲ್ಲದೆ.
ಸರ್. ಸರ್ ನನಗೊಂದು ಇದು ಸರ್, ಅಕಸ್ಮಾತ್ ಏನಾರು ರಿಪೇರಿ ಬಂತು?
ಹ್ಞೂ ಸರ್ ರಿಪೇರಿ ಬಂದು ನಾವು ಇಂಜನ್ಗೆ ಆರು ತಿಂಗಳು ವ್ಯಾರಂಟಿ ಕೊಡ್ತಾ ಇದೀವಿ. ಎಲ್ಲ ಮಿಷಿನ್ ನನ್ನ ಹತ್ರ ಏನೇನು ಮಾರ್ತೀವೋ ಇವು ಒಂದೇ ಅಲ್ಲ, ಬೇರೆ ಮಿಷಿನರಿ ಆರು ತಿಂಗಳು ಅಂತ ಕೊಡ್ತಾ ಇದೀವಿ.
ಓಕೆ. ಹ್ಞೂ,
ಒಂದು ಸೀಸನ್ ಒಂದು ಸೀಸನ್ ಯಾಕಂದರೆ ಒಂದು ಸೀಸನ್ಗೆ ಚೆನ್ನಾಗಿ ಇಟ್ಕೊಂತಾರೆ ಮಿಷನ್.
ಆರು ತಿಂಗಳು ವ್ಯಾರಂಟಿ, ಒಂದು ಸೀಸನ್. ಹ್ಞೂ
ಸೊ ಆರು ತಿಂಗಳು ಒಳಗೆ ಏನಾದರೂ ಆದರೆ ನಾನು ವ್ಯಾರೆ ಗ್ಯಾರಂಟಿ ಇದ್ದೀನಿ.
ಹ್ಞೂ,
ಆರು ತಿಂಗಳ ಮೇಲೆ ಏನಾದರೂ ಆದರೆ ನನಗೆ ಅವರು ಕೊರಿಯರ್ ಮಾಡ್ಬೋದು, ವಾಟ್ಸಪ್ಗೆ ಅದೇನಂತಾರಲ್ಲ we are L ಕಳಿಸ್ಬೋದು, ಬಸ್ಸಲ್ಲಿ ತೊಗೊಂಬರ್ಬೋದು, ನಾನು ಇಂಜಿನ್ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಹ್ಞೂ ಅಷ್ಟೇ ಸರ್.
ಇಂಜಿನ್ ರಿಪೇರಿ ಮಾಡಿಕೊಡ್ತೀರಿ. ಓಕೆ, ಅದು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತಾ?
ಹಾಂ ಎಕ್ಸ್ಟ್ರಾ ಚಾರ್ಜಸ್, ಅದು ಮಿನಿಮಮ್ ಚಾರ್ಜಸ್. ಹೊರಗಡೆ ಏನು ಮಾಡ್ತಾರಲ್ಲ, ಯಾಕಂದರೆ ಅವ್ರಕ್ಕಿಂತ ಭಾಳ ಭಾಳ ಕಡಿಮೆ ಇರುತ್ತೆ.
ಹ್ಞೂ
ಅದಿಲ್ಲ ಅಂದರೆ ಬೋರ್, ಅವ್ರು ಏನಾದರೂ ಬೋರ್ ಮಾಡ್ಕೊಂಡ್ರೆ ಅಂದರೆ ಆಯಿಲ್ ಹಾಕಲಾರ್ದೆ ಹೊಡ್ಕೊಂಡ್ರೆ ಬೋರ್ ಆದರೆ ಒಂದು ಮೂರ್ನಾಲ್ಕು ಸಾವಿರ ಆಗುತ್ತೆ.
ಸರ್ ಆಯಿಲ್ ಹಾಕ್ಬೇಕು ಇದಕ್ಕೆ.
ಪಕ್ಕ ಇಂಜಿನ್ ಆಯಿಲ್ ಹಾಕ್ಬೇಕು. Same Honda engine four stroke sir, four stroke engine ಬೈಕಿಗೆ ಹೆಂಗೆ ಹಾಕ್ತೀವೋ ಹಂಗೆ ಹಾಕಲೇಬೇಕು.
Okay, four stroke but engine oil ಹಾಕಬೇಕು. ಬೈಕಿಗೆ ಹೆಂಗೆ ಹಾಕ್ತೀವಿ ಆ ಥರ.
ನಲ್ವತ್ತು ತಾಸು ಐವತ್ತು ತಾಸಿಗೆ ಒಂದು ಸಲ ಹಾಕಬೇಕು.
ಹೌದಾ?
ಹಾಂ, ಪೆಟ್ರೋಲ್ ಖಾಲಿ ಪೆಟ್ರೋಲ್ ಸರ್.
ಓಕೆ. ಖಾಲಿ ಪೆಟ್ರೋಲು, ಪೆಟ್ರೋಲಿಗೆ ಏನು ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ.
ಹೌದು, ಪೆಟ್ರೋಲ್ ಆಯಿಲ್ ಇಲ್ಲ, ಖಾಲಿ ಪೆಟ್ರೋಲು.
ಸೂಪರ್ ಸರ್.
ಅದಕ್ಕೆ ಮೈಲೇಜ್ ಬರುತ್ತೆ, ಇಲ್ಲಾಂದ್ರೆ ಮೈಲೇಜ್ ಎಲ್ಲಿ ಬರುತ್ತೆ? ಟೂ ಸ್ಟ್ರೋಕ್ ಆದರೆ ನಿಮ್ಗೆ ಆಯ್ತು, ಅರ್ಧ ಅರ್ಧ ಗಂಟೆಗೆ ಒಂದು ಲೀಟ್ರು ಎರಡು ಲೀಟ್ರು ಅಂತ ಹೋಗ್ಬಿಡುತ್ತೆ.
ಓ,
ಹೌದಲ್ವಾ? ಯಮಹ ಎಷ್ಟು ಕೊಡುತ್ತೆ ಮೈಲೇಜು, ಹೋಂಡಾ ಎಷ್ಟು ಕೊಡುತ್ತೆ ಹೇಳಿ? ಟೂ ಸ್ಟ್ರೋಕ್ ಇಂಜಿನ್ ಬರ್ತಾ ಇಲ್ಲ ಸರ್. ಫಸ್ಟ್ ಪಾಯಿಂಟ್, ನೀವು ಮಾರ್ಕೆಟಲ್ಲಿ ಟೂ ಸ್ಟ್ರೋಕ್ ಇಂಜಿನ್ ಇಂಥದ್ರಲ್ಲಿ ಇಲ್ಲ, ಎಲ್ಲ ಫೋರ್ ಸ್ಟ್ರೋಕೆ ಸರ್.
ಬರ್ತಾ ಇಲ್ವಾ? ಎಲ್ಲ ಫೋರ್ ಸ್ಟ್ರೋಕ್ ಇಂಜಿನ್. ಸೂಪರ್.
ಇದು ಹದ್ ಹದಿನೆಂಟು ಇಂಚ್ ಅಂತೇಳಿ, ಹದಿನೆಂಟು ಇಂಚಲ್ಲಿ ಹೋಗೋದು.
ಹಾಂ ಸರ್. ಹಾಂ ಸರ್.
ಸೊ ಹದಿನೆಂಟು ಇಂಚ್ ಅಂದರೆ ಬ್ಲೇಡ್ ಸೈಜ್ ಬಂದು ಸರ್ ಒಂದು ಹತ್ತು ಇಂಚು ಹನ್ನೆರಡು ಇಂಚ್ ಏನೋ ಇರುತ್ತೆ, ಹತ್ತರಿಂದ ಇದು.
ಹ್ಞೂ ಹ್ಞೂ
ಸೊ ಅದರಲ್ಲಿ ಹೋಗೋದು. ಸೊ ಇದಕ್ಕೂ ಸೇಮ್ ಸರ್.
ಸರ್,
ಇದು ನೋಡಿ, ಇದು ಇಲ್ಲಿ ಎಷ್ಟು ಒಂಬತ್ತು ಬ್ಲೇಡ್ ಬಂದಿದೆ, ರೋಟೋವೇಟ್ರ್ ಒಂಬತ್ತು ಬಂದಿದೆ, ಅದಕ್ಕೆ ನಾಲ್ಕೇ ಬಂದು ಆರೇ ನಾಲ್ಕೇ ಬಂದಿದೆ, ಆರು ಆರು.
ರೋಟ್ರ್ ವೇಟ್ರು. ಹಾಂ ಸರ್. ಓಕೆ, ಆರು ಬರುತ್ತೆ, ಇದಕ್ಕೆ ಒಂಬತ್ತು.
ಇದೊಂದು ಇದೊಂದು ಅದೊಂದು ಮೂರು ಐಟಮ್ ಇದಕ್ಕೆ ಅಟ್ಯಾಚ್ಮೆಂಟ್ ಅನ್ಬೋದು.
ಹಾಂ ಸರ್.
ಮೂರು ಐಟಮಿಂದ ಇದು ಹ್ಯಾಂಡಲ್ ಬಂದು ಸರ್ ಹೆಚ್ಚು ಕಮ್ಮಿ, ನಿಮ್ಮ ಹೈಟ್ ಇದ್ದೀರಿ, ನಾನು ಕುಳ್ಳ ಇದ್ದೀನಿ, ಹಾಂ ಮಾಡುತ್ತೆ.
ಹಾಂ, ಓಕೆ. ಹ್ಯಾಂಡ್ಲ್ ಕೂಡ ಅಡ್ಜಸ್ಟ್ ಮಾಡೋಕೆ ಬರುತ್ತೆ.
ಈಗ ಮೂರು ಬರುತ್ತೆ.
ಮೂರು ಐಟಮ್ಗೂ ಬರುತ್ತಾ ಸರ್ ಇದು?
ಅದೇ ಇದನ್ನು ಹೈ ಹೈಟ್ ಹೆಚ್ಚು ಕಮ್ಮಿ ಮಾಡ್ಬೋದು.
ಓಕೆ.
ಹ್ಞೂ
ರೈತರು ಕುಳ್ಳ ಇದ್ದವ್ರು ಕುಳ್ಳ, ಹೈಟ್ ಇದ್ದವ್ರಿಗೆ ಹೈಟ್ ಬೇಕಂದ್ರೆ ಹ್ಞೂ ಆರಾಮಾಗಿ ಹೆಣ್ಮಕ್ಳು ಅದು ಅವ್ರು ಮಾಡ್ಬೋದಾ
ಹೌದು ಸರ್, ಹೈಟ್ ಇದ್ದು ಸಿಂಪಲ್, ಆರಾಮಾಗಿ ಮಾಡ್ಕೋಬೋದು ಸರ್, ಮಾಡ್ಬೋದು ಸರ್. ಇದು ಅವರು ಇದು ಎಳ್ಕೊಂಡು ಹೋಗುತ್ತೆ ಸರ್, ಅದು ಅವ್ರನ್ನ ಕಂಪಲ್ಸರಿ ಸಂಬಂಧ ಇಲ್ಲ.
ಮುಂದಕ್ಕೆ? ನಾವೇನು ತಳ್ಳೋ ಅವಶ್ಯಕತೆ ಇಲ್ಲ
ಈಗ ನೋಡೋಣ, ಟೆಸ್ಟಿಂಗ್ ಮಾಡೋಣಲ್ಲ, ಅದನ್ನು ಎಳ್ಕೊಂಡು ಹೋಗುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋ ಕೆಪಾಸಿಟಿ ಬರ್ಬೇಕು ನಮಗೆ ಅಷ್ಟೇ.
ಅಷ್ಟೇ.
ಬಿಟ್ಟರೆ ಹೆಣ್ಮಕ್ಳು ಗಂಡು ಮಕ್ಳು ಇಲ್ಲ, ಹೆಣ್ಮಕ್ಳೆಲ್ಲ ಬಸ್ಸೇ ಓಡಿಸ್ತಾರೆ, ಲಾರಿ ಓಡಿಸ್ತಾ ಇದ್ದಾರೆ, ಇದನ್ನ ಓಡ್ಸೋಕ್ಕಾಗಲ್ಲ, ಡೌಟ್ ಇಲ್ಲ ಅದರಲ್ಲಿ.
ಇದು ನೋಡ್ಸೋಕ್ಕಾಗಲ್ವಾ?
ಓಡಿಸ್ತಾರೆ, ಪಕ್ಕ ಓಡಿಸ್ತಾರೆ. ಒಂದ್ಸಲ ತೋರಿಸ್ಕೊಡ್ಬೇಕು ಅವ್ರಿಗೆ.
ಓಕೆ
ಒಂದಡಿಯಲ್ಲಿ ಹೋಗೋದು, ಒಂದೂವರೆಯಲ್ಲಿ ಹೋಗೋದು, ಎರಡು ಅಡಿಯಲ್ಲಿ ಹೋಗೋದು ಅಂತ ಅರ್ಥ. ಮೂರು ಮಿಷನ್ ಇದೆ ಈ ಮಾಡಲಲ್ಲಿ. ಇದನ್ನು All in one rotavator ಅಂತ ಕರಿತಾ ಇದ್ವಿ, ಇಲ್ಲ ಗ್ರಾಸ್ ಕಟ್ರ್ ಅಂತ ಕರಿತಾ ಇದ್ವಿ.
okay sir.
ಇದು ಇದು ಹೊಸ ಮಾಡಲು, ಈ ಸೀಸನ್ಗೆ ಬೂಮ್ ಆಗ್ಬೇಕಂತ ಆಲ್ಮೋಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಪ್ರೈಸ್ ಏನಿರ್ತವೆ
ಸರ್? ಪ್ರೈಸ್ ಬಂದು ನಾವು ಆಲ್ರೆಡಿ ಮೊದಲೇ ಹೇಳಿದಂಗೆ ತರ್ಟಿ ಫೋರ್ ತೌಸಂಡ್ ಕೊಡ್ ಮೂವತ್ತ್ನಾಲ್ಕು ಸಾವಿರ ಕೊಡ್ತಾ ಇದ್ದೀವಿ ಸರ್.
ಯಾವುದು ಇದು ಸರ್?
ಸ್ಟಾರ್ಟಿಂಗ್ ಮಾಡಲು ಒಂದು ಅಡಿದು ಮೂವತ್ತು ಆರು ಸಾವಿರ ಹದಿನೆಂಟು ಇಂಚ್ ಮಾಡಲು, ಮೂವತ್ತು ಎಂಟು ಸಾವಿರ ಎಂಟು ಸಾವಿರ ಒಂದು ಅಡಿ ಮಾಡಲು, ಒಂದು ಅಡಿ ಅಂದರೆ ಇಪ್ಪತ್ನಾಲ್ಕು ಇಂಚ್ ಮಾಡಲು.
ಹಾಂ, ಒಂದಡಿ ಮಾಡಿ
ಮೂರು ವೆರೈಟಿ ಇದೆ. ಅವ್ರ ಬೆಲೆ ಯಾವುದು ಅನುಕೂಲ ಇದೆಯೋ ಅದ್ರ ತಕ್ಕಂಗೆ ಅವ್ರು ಖರೀದಿ ಮಾಡ್ಬೋದು. ಅವ್ರು ಒಂದು ವೇಳೆ ಬಂದರೆ ಇಲ್ಲಿಗೆ ನಮ್ಮ ನಂಬಿ ನಮ್ಮ ಜೈ ಕಿಸಾನಿಗೆ ವಿಸಿಟ್ ಮಾಡಿದರೆ ಸ್ವಲ್ಪ ಅನುಕೂಲ ಮಾಡಿಕೊಡ್ತೀವಿ ಪ್ರೈಸಲ್ಲಿ.
ಸರ್. ಪ್ರೈಸ್ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಪಕ್ಕ?
ಆಗುತ್ತೆ ಸರ್, ಬಂದರೆ ಅವ್ರು ಬಂದು ವಿಸಿಟ್ ಮಾಡಿದರೆ ಆಗುತ್ತೆ. ಟೆಸ್ಟ್ ಮಾಡಿಕೊಡ್ತೀವಿ. ಒಂದೊಂದಕ್ಕೆ ಒಂದೊಂದು ಟೆಸ್ಟಿಂಗ್ ಪೀಸ್ ಡೆಡಿಕೇಟ್ ಮಾಡಿದ್ದೀವಿ. ಇದನ್ನು ಟೆಸ್ಟಿಂಗ್ ಪೀಸ್ ಅಂತೀವಿ ಜನರಲಿ, ಟೆಸ್ಟಿಂಗ್ ಪೀಸ್ ನಮಗೆ ಅದು ಆ ಕಡೆದು.
ಹ್ಞೂ ಹ್ಞೂ
ಸೊ ಅದನ್ನು ಟೆಸ್ಟಿಂಗೆಲ್ಲ ಇಟ್ಬಿಟ್ಟಿವಿ. ಅವ್ರು ಬಂದರೆ ಅವ್ರು ಟೆಸ್ಟ್ ಮಾಡಿ ನೋಡಿ ಇಳಿಸಿದ್ರೆ ತೊಗೊಂಡು ಹೋಗ್ಬೋದು. ಬಟ್ ಏನಂದರೆ ಕಲ್ಲು ಭೂಮಿಗೆ ಸೂಟ್ ಆಗಲ್ಲ.
ಇದು ಯಾವುದು ಕಲ್ಲು ಭೂಮಿಗೆ ಸೂಟ್ ಆಗಲ್ಲ.
ಕಲ್ಲು ಕಲ್ಲಿಗೆ ಸೂಟ್ ಆಗೋದಂದರೆ ಬ್ಲೇಡ್ ಎಲ್ಲ ಬ್ಲೇಡ್ ಅಲ್ಲ ಸರ್, ಮುರಿದು ಹೋಗ್ತಾವ, ಬೆಂಡ್ ಆಗ್ತಾವ.
ಓಕೆ
ಪರವಾಗಿಲ್ಲ ಅಂದರೆ ಅವ್ರು ತಗೋಬೋದು.
ಸರ್, ಕೆಲವು ಕಡೆ ಗೊತ್ತಿಲ್ಲದೆ ಕಲ್ಲಿರ್ತವೆ, ಬೆಂಡ್ ಆಗ್ತವೆ, ಎಲ್ಲ ಮುರಿತವೆ, ಮಾಡ್ಕೋಬೇಕು.
ಹ್ಞೂ ಹ್ಞೂ ಬ್ಲೇಡ್ ಚೇಂಜ್ ಮಾಡ್ಕೋಬೇಕು, ಸಿಂಪಲ್. ಅದು ಇನ್ನು ಇನ್ನು to two fifty rupees ಒಂದು ಬ್ಲೇಡ್ ಅಷ್ಟೇ.
ಸಿಗುತ್ತೆ blade ಸರ್?
ಟೂ ಅಷ್ಟೇ ಅಷ್ಟೇ ಸಿಗುತ್ತೆ.
ಅಷ್ಟೇನಾ? ಸಿಗುತ್ತೆ ನಿಮ್ಮ ಹತ್ರನೇ?
ಹೌದು ಸರ್. ಹ್ಞೂ
ಅಕಸ್ಮಾತ್ ನಾವು ದೂರ ಊರದಿವಿ, ಬ್ಲೇಡ್ ಬೇಕು, ಕೊರಿಯರ್ ಕಳಿಸ್ ಎಷ್ಟು ದಿನದಲ್ಲಿ ಕಳಿಸ್ತೀರಾ ಸರ್?
ಕೊರಿಯರ್ ಕಳಿಸ್ತೀವಿ ಸರ್, ಕೊರಿಯರ್ ಮೂಲಕ ಸರ್. ನಮ್ಮ ಹತ್ರ ಸ್ಟಾಕ್ ಇದ್ದರೆ ಇಮಿಡಿಯೇಟಾಗಿ ಡೆಲಿವರಿ ಅಷ್ಟೇ.
ಹ್ಞೂ, ನೆಕ್ಸ್ಟ್ ಡೇಗೆ ತಲುಪುತ್ತೆ.
ಅವತ್ತಿಂದ ಅವತ್ತಿಂದ ಅಮೌಂಟು ಡೆಲಿವರಿ ಆಗುತ್ತೆ. ಅವರು ಒಂದು ಎರಡು ಮೂರು ದಿವಸ ಕೊರಿಯರ್ ತಗೊಂತಾನೆ ಮೂವ್ ಆಗ್ಬಿಡುತ್ತೆ.
ಸ್ನೇಹಿತರೆ ನೋಡಿ, ಮೂರು ಥರದ ರೋಟೋವೇಟರ್ ಮಿಷನ್ ತೋರಿಸಿದ್ವಿ, ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು ಸಾವಿರ. ಇಲ್ಲಿಗೆ ಬಂದರೆ ನಿಮಗೆ ರೇಟು ಹೆಚ್ಚು ಕಡಿಮೆ ಆಗುತ್ತೆ. ಕಲ್ಲು ಭೂಮಿಗೆ ಇದು ಸೂಟಬಲ್ ಅಲ್ಲ ಅಂತ ಸರ್ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ನಿಮ್ಮ ಹೊಲದಲ್ಲಿ ಹೊಲ ಅಂದಮೇಲೆ ಕಲ್ಲು ಇರೋದೇ ಕಾಮನ್ ಆಗಿ, ಎಲ್ಲೋ ಒಂದು ಕಡೆ ಕಲ್ಲು ಸಿಕ್ಕಾಕೊಂಡು ಬ್ಲೇಡ್ ಏನಾದ್ರು ಕಟ್ಟಾಯಿತು ಅಂತಂದರೆ, ಇಲ್ಲ ಮುರಿತು ಬೆಂಡಾಯಿತು ಅಂತಂದರೆ ಬ್ಲೇಡ್ ಕೂಡ ಇವ್ರ ಹತ್ರನೇ ಸಿಗುತ್ತೆ. ಅಕಸ್ಮಾತ್ ನೀವು ದೂರ ದೂರಲ್ಲಿ ಇದ್ದೀರಾ, ನಿಮ್ಗೆ ಬ್ಲೇಡ್ ತರಕ್ಕೆ ಇಲ್ಲಿಗೆ ಬಂದು ತಗೊಂಡು ಹೋಗೋಕ್ಕಾಗಲ್ಲ ಅಂತಂದರೆ ಅವ್ರಿಗೊಂದು ಕಾಲ್ ಹಾಕಿದ್ರೆ ನಿಮ್ಗೆ ಕೊರಿಯರ್ ಮುಖಾಂತರ ತರಿಸ್ಕೊಡ್ತಾರೆ sir. Courier charges extra, ಅದು ನೂರು ರೂಪಾಯಿ ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ.
extra ನೂರು ರೂಪಾಯಿ ನೂರೈವತ್ತು ರೂಪಾಯಿ ಹಂಗಿರ್ತಾವೆ. ಅದೇ ಸಾಮಾನು ವೆಯ್ಟ್ ಮೇಲೆ ಹಂಗಿರುತ್ತೆ.
ಓಕೆ ಆಗುತ್ತೆ. ಸೊ ಆ ಥರದ್ದು ನಿಮಗೆ ಮೆಷಿನರೀಸ್ದು ಎಕ್ವಿಪ್ಮೆಂಟ್ ಬೇಕಾದರೂ ಅದು ಸಿಗುತ್ತೆ ನಿಮಗೆ. ಸೊ ಅದ್ಭುತವಾದಂಥ ಮಿಷನ್ಸು ತುಂಬ ಇಷ್ಟವಾಗುತ್ತೆ ರೈತರುಗಳಿಗೆ ಇವೆಲ್ಲ ಅಂತ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಅದ್ಭುತವಾದಂಥ ಮಿಷನ್ ಇದ್ದಾವೆ. ನೆಕ್ಸ್ಟ್ ಎಪಿಸೋಡ್ಗೆ ಮರೆಯೋಕೆ ಹೋಗಬೇಡಿ, ಕಂಟಿನ್ಯೂ ನೋಡ್ತಾ ಇರಿ.